ನರೇಂದ್ರ ಮೋದಿಯವರ 75ನೇ ವರ್ಷದ ಅಮೃತ ಮಹೋತ್ಸವದ ಈ ಶುಭ ದಿನ ನಮ್ಮ ತಾಲೂಕಿನ ಎಲ್ಲ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರುಗಳು, ಎಲ್ಲ ಪದಾಧಿಕಾರಿಗಳು ಒಂದು ಅತ್ಯಂತ ಅರ್ಥಪೂರ್ಣವಾದಂಥ, ಸಮಾಜಕ್ಕೆ, ದೇಶಕ್ಕೆ ಮಾದರಿಯಾಗುವಂಥ ಕಾರ್ಯಕ್ರಮವನ್ನು ಇವತ್ತು ಶಿವಗಂಗಾ ಪ್ರೌಢಶಾಲೆಯಲ್ಲಿ ಹಮ್ಮಿಕೊಂಡಿದ್ದಾರೆ. ಸಸಿ ನೆಡುವಂಥ ಕಾರ್ಯಕ್ರಮ. ನಮ್ಮೆಲ್ಲರಿಗೂ ಪರಿಸರ ಮುಖ್ಯವಾಗಿರುವಂತಹುದು. ಪ್ರಧಾನಮಂತ್ರಿಗಳು ಸಹಿತ ಪರಿಸರಕ್ಕೆ ಬಹಳಷ್ಟು ಮಹತ್ವವನ್ನು, ಒತ್ತನ್ನು ಕೊಟ್ಟು ಇಡೀ ದೇಶದಲ್ಲಿ ಒಂದು ಸ್ವಚ್ಛತೆ ಮತ್ತು ಪರಿಸರವನ್ನು ರಕ್ಷಣೆ ಮಾಡಬೇಕು ಅನ್ನುವಂಥ ಹತ್ತಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುವಲ್ಲಿ ನಮ್ಮ ನೆಲಮಂಗಲ ತಾಲೂಕಿನ ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತರು ಸಾವಿರಾರು ಗಿಡಗಳನ್ನು ಮಕ್ಕಳಿಗೆ ಜಾಗೃತಿ ಮೂಡಿಸಿ ಮಕ್ಕಳ ಮೂಲಕ ನಡೆಸುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಒಂದು ಮಾದರಿಯಾದಂಥ, ಒಂದು ಶ್ರೇಷ್ಠವಾದಂಥ, ಇಡೀ ಸಮಾಜವನ್ನು ಪ್ರಕೃತಿಮಯವಾಗಿ ಮಾಡುವಂಥ ಕೆಲಸವನ್ನು ಅವರು ಮಾಡ್ತಿದ್ದಾರೆ. ಅವರಿಗೆ ನಾವು ವೈಯಕ್ತಿಕವಾಗಿ ಅಭಿನಂದನೆ ಸಲ್ಲಿಸ್ತೇವೆ.
ಸರ್, ಇವತ್ತು ಮೊದಲನೇದಾಗಿ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳಾದಂಥ ಶ್ರೀ ನರೇಂದ್ರ ಮೋದಿಯವರ 75ನೇ ಹುಟ್ಟುಹಬ್ಬ ಇರತಕ್ಕಂಥ ಕಾರಣ ಅವರಿಗೆ ಮೊದಲನೇದಾಗಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಪರವಾಗಿ ಮೊದಲನೇದಾಗಿ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರ್ತೀನಿ. ಈ ಒಂದು ಸುದಿನ 75 ವರ್ಷಗಳ ನರೇಂದ್ರ ಮೋದಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾ ವತಿಯಿಂದ ಒಂದು ಸಸಿ ನೆಡುವ ಕಾರ್ಯಕ್ರಮ ಮಾಡೋಣ ಅಂತೇಳಿ ಈ ಒಂದು ಸೋಲೂರು ಕ್ಷೇತ್ರದ ಶ್ರೀ ಶ್ರೀ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳವರ ಒಂದು ಹೋಬಳಿಲಿ ಸಿದ್ಧಗಂಗಾ ಪದವಿ ಪೂರ್ವ ಕಾಲೇಜ್ ಆಯ್ಕೆ ಮಾಡ್ಕೊಂಡ್ವಿ. ಕಾರಣ ಇಷ್ಟೇ, ಇಲ್ಲಿ ಸ್ಟೂಡೆಂಟ್ಸ್ ಯುವಕರು ಇರ್ತಾರೆ. ಯುವಕರಿಗೆ ಇವತ್ತು ಹಸಿರೇ ಉಸಿರು ಅಂತ ಇದಿದೆ. ಇವತ್ತಿಂದೆಲ್ಲ ನಮ್ಮೆಲ್ಲ ಇಂಡಸ್ಟ್ರಿಗಳಿಗೆ ಬಂದಿರತಕ್ಕಂಥ ಈ ಒಂದು ಜಾಗದಲ್ಲಿ ಹಸಿರು ವಾತಾವರಣ ನಿರ್ಮಾಣ ಆಗಬೇಕು. ಹಸಿರು ಹೆಚ್ಚಾಗಿ ಬೆಳೆದಷ್ಟು ಮಳೆ ಬೆಳೆಗಳಾಗ್ತದೆ ಅಂತೇಳಿ ಒಂದು ನಮ್ಮ ಕಲ್ಪನೆಯಲ್ಲಿ ಯುವಕರಿಗೆ ಹೆಚ್ಚಿನದಾಗಿ ಒಂದು ಸಸಿ ನೆಡೋ ಕಾರ್ಯಕ್ರಮ ಒಂದು ಒಳ್ಳೇದು ಅಂತ ಭಾವನೆಯಲ್ಲಿ ಈ ಒಂದು ಸಸಿ ನೆಡೋ ಕಾರ್ಯಕ್ರಮ ನಾವು ಯುವ ಮೋರ್ಚೆಯಿಂದ ಇಟ್ಕೊಂಡಿದ್ದೀವಿ.
ಎಷ್ಟು ಸಸಿಗಳನ್ನ ನೆಟ್ಟಿದೆ ಸರ್?
ಸರ್, ಇವತ್ತು ಇಲ್ಲಿ 75ನೇ ಮೋದಿಯವರು ಹುಟ್ಟುಹಬ್ಬದ ಪ್ರಯುಕ್ತ ಒಂದು 75 ಸಸಿಗಳನ್ನ ಈ ಶಾಲೆಯಲ್ಲಿ ನೆಟ್ಟಿದ್ದೀವಿ. ಮತ್ತು 75 ಸಸಿಗಳನ್ನ ಸ್ಟೂಡೆಂಟ್ಸ್ಗೆ ಪ್ರತಿ ಮನೆಗಳ್ಗೆ ಹಾಕೋಣಕ್ಕೆ ಒಂದೊಂದು ಸಸಿನ ಕೊಟ್ಟಿದ್ದೀವಿ. ಇದಾದಮೇಲೆ ಸೋಂಪುರ ಹೋಬಳಿಲಿ ಅಲ್ಲೂ ಹೊನ್ನಂಗವಿ ಮಠ ಮತ್ತು ಮೇಲಂಗವಿ ಮಠದಲ್ಲಿ ಅಲ್ಲೂ ಸಹ 75 ಸಸಿಗಳನ್ನ ನಮ್ಮ ಯುವ ಮೋರ್ಚಾ ವತಿಯಿಂದ ನೆಡ್ತಾ ಇದ್ದೀವಿ. ಅಲ್ಲೂ ಸಹ ಒಂದು 75 ಸಸಿಗಳನ್ನ ಹುಡುಗರಿಗೆ, ಸ್ಟೂಡೆಂಟ್ಗೆ ಕೊಡ್ತಾ ಇದ್ದೀವಿ ಸರ್. ನಮ್ಮ ಹೆಸರು ಮಹೇಶ್, ತಾಲೂಕು ಯುವ ಮೋರ್ಚಾ ಅಧ್ಯಕ್ಷರು, ನೆಲಮಂಗಲ.